ಹಾಯ್ ಹಲೋ ನಮಸ್ಕಾರ, welcome back to Harsha Kannada vlogs. ಇವತ್ತು ಶನಿವಾರ, ಶನಿವಾರ ವ್ಲಾಗ್ನ ಹತ್ತು ಗಂಟೆ ಮೇಲೆ ಶುರು ಮಾಡ್ತಾಯಿದ್ದೀನಿ. ಇವತ್ತು ಡೈರೆಕ್ಟ್ ಅಡುಗೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ವಾರ ಇತ್ತಲ್ವ, ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿಸಿ ಅತ್ಲಾಗ ಡೈರೆಕ್ಟಾಗಿ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಏಕೆಂದರೆ ವಿನಿಗೂ ರಜಾ, ಪುನಿಗೂ ರಜಾ. ಸೊ ವಿನಿನೂ ಕೂಡ ಬಂದಿದ್ದಾನೆ, ಅವ್ನು ಕ್ರಿಕೆಟ್ ಆಡೋಕೆ ಹೋಗಿದ್ದಾನೆ. ಅದಕ್ಕೆ ಅತ್ಲಾಗ ಅಡುಗೆನೇ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಂತೇಳಿ. ದಿನ ನಮಗೂ ತಿಂಡಿ ತಿಂಡಿ ತಿಂದು ತಿಂದು ಬೇಜಾರಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಒಂದು ದಿವಸ ಮಾಡೋಕ್ಕೂ ಈಸಿ, ಆಮೇಲೆ ಮತ್ತೆ ಮಧ್ಯಾಹ್ನ ಟೆನ್ಷನ್ ಇರಲ್ಲ. ತಿಂಡಿ ಮಾಡಿದ್ರೆ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಶನಿವಾರ ಭಾನುವಾರನಾದರೂ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ.
ಹ್ಞೂ
ಅವ್ರ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲಿಸಿಲ್ಲ.
ಒಳ್ಳೆ ಶಾರ್ಟ್ ಸಿಕ್ತು ಕತೆ.
ಅವ್ರೇನಮ್ಮ ಅವ್ರೇನಮ್ಮ
ಹ್ಞೂ ಹೌದು, ಇವ್ರು ಮಾಡೋ ತಪ್ಪೆ, ಅವ್ರ ಅಪ್ಪ ಅಮ್ಮನ ಯಾಕೆ ಬೈತೀಯವ?
ಎದ್ದದ. ಹ್ಞೂ
ಅವ್ರು ಕಲ್ಸಿರ್ತಾರೆ, ಇವ್ರು ಕಲ್ತಿರಲ್ಲ ಅಷ್ಟೇ, ಅಲ್ವೇನವ?
ಹ್ಞೂ ಅವ್ರು ಕಲ್ತಿಲ್ಲಲ್ಲ, ಅವ್ರು ಕಲ್ತಿರಲ್ವಾ?
ಹ್ಞೂ. ಹಾಂ, ಅವ್ರು ಕಲ್ಸಿರ್ತಾರೆ ಒಳ್ಳೆ ಬುದ್ಧಿನ ತಾತ ಅಜ್ಜಿ, ಇವರೇ ಕಲಿಸಿಲ್ಲ, ಇವರೇ ಕಲ್ತಿಲ್ಲ.
ಹ್ಞೂ ಗಿಡ್ಡ ಹಾಕೊಂಡ್ರೆ ಇದು ಹೆಂಗೈತಮ್ಮ?
ಚೆ ಚೆನ್ನಾಗಿದೆ,
ನಾನು ಬಂದಿರೋದು ಮುಖ
ಸೂಪರ್.
ನಿಮ್ಮ ಅಮ್ಮನಂಗೆ ಸೇಮ್.
ನೋಡವ ಹಿಂಗಂತಾರೆ.
ನೀರೇ ಹುಚ್ಚುತ್ತಾನ ಇದೆಯಾ? ಏನು ಹೆಂಗೈತೆ ಇವಾಗ? ಹೆಂಗೈತೆ?
ಸೂಪರ್.
ಸೇಮ್ ನಿಮ್ಮಮ್ಮ ನೋಡಿ, ಡ್ರೆಸ್ಸು ಅದೇ ಕಲರ್ ಅವಳು ಹಾಕೊಂಡಿರೋದು.
ದೇವ್ರು ಮಾಡಿದ್ರೆ ತಲೆ ಕೆಟ್ಟೈತಾ?
ದೇವ್ರು ಮಾಡಿದ್ದಾರೆ ತರ ಕೆಟ್ಟೈತಾ?
ಉಂಡೆ ಉಂಡೆ
ಕೊಡ್ಲಿಲ್ವಾ?
ಕೊಟ್ಟು ಬಂದೆ.
ತಿಂತಗಿ ನಂಗೊಂದು ಕೊಡು,
ನಂದು
ನಂಗನ್ನ
ಇದೇನ್ರಿ
ಕೊಡು,
ನಂಗಿಲ್ವಾ?
ನಂಗೊಂದು ಕೊಡು.
ನಂಗೂ ಕೊಡು.
ನಂಗಿಲ್ವಾ?
ನಂಗಿಲ್ವಾ? ನನಗೆ ಯಾವುದು? ಸುಮ್ಮನೆ ನಂಗೆ ಯಾವ್ದು ಕೊಡು.
ಎರಡು.
ನನಗೆ ಅಕ್ಕ, ನನಗೆ ಅಕ್ಕ ತೋರ್ಸ. ನನಗೆ ಅಕ್ಕ ಸೈಕಲ್ ಇದು.
ಇನ್ನು ಅವರು ಕೂಡ ವೀಕೆಂಡಲ್ಲಿ ಊಬರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶನಿವಾರ ಮಧ್ಯಾಹ್ನ ಸಂಜೆ ಹೊರಟರು. ಒಂದು ನಾಲ್ಕು ಗಂಟೆ ಆಗಿತ್ತು. ಪುನರ್ವು ಕೂಡ ಬಾಯ್ ಮಾಡೋಕ್ಕೆ ಅಂತ ಬಂದಿದ್ದ, ಹಂಗೆ ಜೊತೇಲಿ ಒಂದು ಟ್ರಿಪ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ.
ಬಾಯ್ ಬಾಯ್ ಬಾಯ್.
ಅವ್ನು ನಿಮ್ಮ ಮಗಳು ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಂಡ್ರು ಗೊತ್ತಾ?
ಅವನಿಗೆ ಇಷ್ಟ ಆ ಥರದ್ದೆಲ್ಲ.
ಸೈಲೆಂಟ್ ಆಗಿದ್ರು.
ಹಾಂ,
ಹಾಂ.
ಹಾಂ, ಸಾಕು, ಮತ್ತೆ ಕೈ ನೋವಾಗುತ್ತೆ. ಹ್ಞೂ, ಆಮೇಲೆ ಹೇಳಲಿಲ್ವಾ? ಅಕ್ಕಂಗೆ ಏನೋ ಕೊಡ್ಬೇಕಂತ ಇಟ್ಟಿದ್ಯಲ್ಲ, ಕೊಡ.
ಸ್ವಲ್ಪ ಲೂಸು.
ಕೊಟ್ಟು ತಿನ್ಬೇಕದ ಹಂಗೆ ಅದು ರೂಲ್ಸ್. ಹಾಂ, ತಗೋ, ಎತ್ಕೋ ಕೈ.
ತಿನ್ನೋ.
ಹಾಂ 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 ಹಾಂ, ಕೊಡು. ಅದು ತಿನ್ನು. ಲೆಫ್ಟ್ ಹ್ಯಾಂಡ್ ತಗೋ.
ನಾಚ್ಕೋತಿದ್ದ ಇವನು.
ಕೊಡು ಅಕ್ಕ, ಕೊಡು. ಅಕ್ಕ, ಕೈ ಕೊಡ್ಬೇಕು, ನೀನೇ ಕೊಡ್ಬೇಕು.
ಚಿನ್ನಿ, ಇಲ್ಲಿ ಫೋಟೋ ತೆಗಿತೀನಿ ಒಂದೆರಡು.
ಕೈ ಕೊಡು.
ಸುಮ್ಮನೆ ನಾನು ಕಟ್ಟುತ್ತೇನೆ.
ಅವ್ವ, ನೀ ಕಟ್ಟೋದಲ್ಲ, ನಾನು ಕಟ್ಟೋದು.
ನಾನೇ.
ಅವ್ವ, ನನ್ನ ಫೋನ್ ಬೀಳ್ತೀಯಾ
ನಾನೇ ಕಟ್ಟುತ್ತೀನಿ.
ಮಗನೇ.
ಎಲ್ಲದು
ಒದಿತೀನಿ ದೇವ್ರು ಸ್ವೀಟು. ನಡಿಯ.
ಪೂಜೆ ಮಾಡ್ತೀನಿ.
ಕಮಲ ಇಲ್ಲಿ ಬಿಡ್ಲ ಸಾಂಗ್ ಚೆನ್ನಾಗೈತಿ.
ಅದು ಹೇಳಕ್ಕಾಗಲ್ಲ ನನಗೆ ಬೇರೆ.
ಬೇಗ.
ಬೇರೆವೆಲ್ಲ ಇದ್ದು ನವಿಲ್ ನಾವು ಪವಿಲ್ ನಾವೆಲ್ಲ ಜಾತ್ರೆ ಥರ ಆಡ್ತವೆ, ಇಟ್ಕೊಳ್ಳಲ್ಲ ಅಂತ ಹೇಳ್ತಿದ್ದೆ. ಎರಡು ಸಿಕ್ಬಿಡುತ್ತಾ?
ಆಗಲ್ಲ ಕಳ್ಳೋ. ಫೋನೇ ಮಾಡಿಲ್ಲ ತಡಿಪ್ಪ.
ಯಾರು?
ಶಿಲ್ಪಿ
ಶಿಲ್ಪಿನ ಶಿಲ್ಪಿ.
ಫೋನೇ ಮಾಡಿಲ್ಲ ಅವಳು, ಬಿಡೇ ಇಲ್ಲ.
ಮಿನಿಮಮ ಶಿಲ್ಪಿ ಹಾಕಂತಲೆ.
ಹ್ಞೂ
ಶಿಲ್ಪಿ ಹಾಕಂತಲೆ.
ಆಡ್ಕಂತಳ, ನೀ ಆತ್ಕಂತಳ ನಂಗಲ್ಲ.
ಎಲ್ತತ್ತಿ ಎಲ್ತತ್ತಿ.
ಏ, ತಿಕ್ಕ ಮುಚ್ಕೊಂಡು ಇಲ್ಲಿ.
ಇನ್ನು ರಕ್ಷಾಬಂಧನ ಅಲ್ವಾ, ಹಾಗಾಗಿ ಅಣ್ಣನೂ ಕೂಡ ಬಂದಿದ್ದ. ಶನಿವಾರನೇ ರಕ್ಷಾಬಂಧನ ಇರೋದ್ರಿಂದ ಅವನಿಗೂ ರಜಾ ಇತ್ತು. ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ಹಿಂಗೆ ಬಂದ್ಬಿಟ್ಟ. ಶನಿವಾರ ಭಾನುವಾರ ಆಲ್ಮೋಸ್ಟ್ ನಮ್ಮನೇಲೇ ಇರ್ತಾನೆ ಅಣ್ಣ. ಈಗ ನೆಕ್ಸ್ಟ್ ಭಾನುವಾರದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ಎರಡೋ ದಿನದ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಇವತ್ತು ಪಲಾವ್ ಮಾಡೋಣ ಅಂತೇಳಿ. ನನಗಂತೂ ಆಲ್ ಟೈಮ್ ಫೇವ್ರೆಟ್ ಪಲಾವು. ಯಾವಾಗಲೂ ಎಂಥ ಮಿಡ್ ನೈಟಲ್ಲಿ ಕೊಟ್ಟರು ಬಿಸಿ ಬಿಸಿ ಪಲಾವ್ ಆಗ್ಬಿಟ್ರೆ ತಿಂದ್ಬಿಡ್ತೀನಿ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಪಲಾವು ತಿನ್ನೋದು ಮಾಡೋದು ಈ ಥರದ್ದೆಲ್ಲ. ಅಂದರೆ ಬಿಸಿದಷ್ಟೇ ಇಷ್ಟಪಡ್ತೀನಿ ಇವಾಗ. ಅವಾಗ ಹಂಗಲ್ಲ, ಮೂರೊತ್ತು ಪಲಾವು ತಂಗ್ಳಾದ್ರೂ ಪರವಾಗಿಲ್ಲ ಪಲಾವ್ ತಿಂತಾಯಿದ್ದೆ. ಸೊ ಅಷ್ಟು ಕ್ರೇಜಿ ನಂಗದು ಪಲಾವ್ ಅಂತಂದರೆ. ನಾನು ಮಾಡೋ ಪಲಾವ್ ಅಂದರೆ ಇನ್ನೂ ಇಷ್ಟ ನನಗೆ. ಏನೋ ಗೊತ್ತಿಲ್ಲ, ಒಬ್ಬೊಬ್ರು ಒಂದೊಂಥರ ರುಚಿ ಇರುತ್ತೆ. ಸೊ ನಾನು ಮಾಡೋದು ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ಅಕ್ಕ ಕೊಟ್ಟಿದ್ರು ಇವತ್ತು ಬಟಾಣಿನ, ಮೊಳಕೆ ಬಂದ್ಬಿಟ್ಟಿತ್ತು, ಅದೇ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೆ. ಇವತ್ತು ಕಲರ್ಫುಲ್ಲಾಗಿ ಪಲಾವ್ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನೀರು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ನಾನು ಯಾವಾಗಲೂ ಹಿಂಗೇನೆ ಮಾಡೋದು, ಅಕ್ಕಿ ನೆನೆಸಿಟ್ಕೊಂಡು ಪಕ್ಕದಲ್ಲಿ ನೀರನ್ನ ಕೂಡ ಕಾಯಕ್ಕೆ ಇಟ್ಕೊಂಡಿರ್ತೀನಿ. ಸೊ ಇಂಡಕ್ಷನ್ ಸ್ಟವಲ್ಲಿ ಒಂದು ಚೊಂಬಾಗುವಷ್ಟು ನೀರನ್ನು ಕಾಯ ಕಾಯಕ್ಕೆ ಇಟ್ಕೊಂಡಿದ್ದೆ. ಇನ್ನು ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಪಲಾವ್ ರೆಸಿಪಿನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಈ ಕಡೆ ಈ ಕಾರ್ಡಲ್ಲಿ ಹಾಕಿರ್ತೀನಿ. ಇನ್ನು ಮನೇಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಖಾಲಿ ಆಗಿತ್ತು. ಸೊ ಆಚೆ ಕಡೆ ಕೂಗ್ತಾ ಇದ್ರು, ಹೋಗೋಣ ತರೋಣ ಅಂತ ಅನ್ಕೊಂತ ಕುದಿಯೋಕೆ ಇಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನೀರು ಹಾಕಿ ಉಪ್ಪು ಹಾಕಿ ಕುದಿಯೋಕ್ಕಿಟ್ಟೆ. ಅಣ್ಣನೂ ಇದ್ನಲ್ಲ ಇವತ್ತು, ಅವನು ಡ್ಯೂಟಿಗೆ ಹೊರಟಿದ್ದ. ಅವ್ನು ಪಲಾವ್ ತಿನ್ನೋವರೆಗೂ ಇರಲೇ ಇಲ್ಲ, ಹೋಗ್ತೀನಿ ನಾನು ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ರಾತ್ರಿದೇ ಇತ್ತು ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಹೋದ. ಅವನು ಅದೇ ಬೇಕು ಇದೇ ಬೇಕು ಅಂತ ಅನ್ನೋದಿಲ್ಲ, ಯಾವುದಾದ್ರೂ ಸರಿ ಅಂತ ಹೇಳ್ತಾನೆ. ನಮ್ಮನೆಯವ್ರು ಹಂಗಲ್ಲ. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಕ್ಲೀನ್ ಮಾಡಿದೆ. ನಾನು ಯಾವಾಗಲೂ ಆನಿಯನ್ ಟ್ರೈ ಎಲ್ಲ ಇಟ್ಟಿದ್ದೀನಿ, ಸಪ್ರೇಟ್ ಪುಟ್ಟಿ ಅಂತ ಏನು ಇಟ್ಟಿಲ್ಲ, ಫ್ರಿಜ್ಜಲ್ಲೇ ಕೆಳಗಡೆ ಕೊಟ್ಟಿರ್ತಾರಲ್ಲ ಅದರಲ್ಲೇ ಒಂದು ಕಡೆ ಸಪ್ರೇಟು ಬೆಳ್ಳುಳ್ಳಿ ಈರುಳ್ಳಿ ಇಟ್ಕೊತೀನಿ. ನಾನಿನ್ನ ಎಲ್ಲ ಕೆಲಸ ಮುಗಿಸೋ ಅಷ್ಟರೊಳಗೆ ಪಲಾವ್ ಕೂಡ ರೆಡಿ ಇತ್ತು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೆಮ್ಮದಿಯಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ದೆ. ಬಟ್ಟೆ ವಾಷಿಂಗ್ ಮಾತ್ರ ನೆನೆಸಿಟ್ಟೆ, ಆಮೇಲೆ ಮಾಡೋಣ ಅಂತ. ಇವತ್ತು ವೀಕೆಂಡ್ ಅಲ್ವಾ, ಸೊ ಹಾಗಾಗಿ ಆಮೇಲೆ ಮಾಡಿರಾಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕೊಂಡು ಕೂತಿದ್ದೀನಿ. ಯಾಕೆ ಇಷ್ಟು ಸಣ್ಣ ಪ್ಲೇಟಾಗಿ ಅಂತ ಕೇಳ್ಬಿಡಿ. ಪಾ ಇವನ್ನೆಲ್ಲ ಫುಲ್ಲು ಪಾತ್ರೆಗಳನ್ನೆಲ್ಲ ತೊಳೆಯೋಕೆ ಹಾಕಿದ್ದೆ. ಮತ್ತೆ ಇನ್ನು ತೊಳ್ಕೊಂಡು ಕುತ್ಕೊಳ್ಳೋಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಪಾತ್ರೆ ಲಾಸ್ಟಿಗೆ ಇಟ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಊಟ ಕುತ್ಕೊಂಡಿದ್ದೀನಿ. ಅದೇ ಅಲ್ಲ ಸಾರಿ, ತಿಂಡಿ ಕುತ್ಕೊಂಡಿದ್ದೀನಿ. ಊಟ ಟೈಮೇ ಆಗಿತ್ತು ಆಲ್ಮೋಸ್ಟು, ಹನ್ನೆರಡು ಗಂಟೆ ಆಗ್ ಆಗ್ತಾ ಬಂದಿತ್ತು ಆಲ್ರೆಡಿ. ಏಕೆಂದರೆ ವೀಕೆಂಡಲ್ಲಿ ಲೇಟಾಗಿ ಎದ್ದೇಳೋದು, ವೀಕ್ ಡೇಸಲ್ಲೆಲ್ಲ ನಾವು ಬೇಗ ಎದ್ದೆವು ಎಲ್ಲ ಇದು ಮಾಡಿರ್ತೀವಲ್ಲ, ಸೊ ಹಾಗಾಗಿ ವೀಕೆಂಡಲ್ಲಿ ಲೇಟಾಗಿ ಎದ್ದೇಳೋದು.
ಹಾಂ, ಹೋಗ್ರಿ.
ಬಿದ್ದೋದ್ರೀಗ.
ನಮಗೆ ದುಡ್ಡು ಬಂದಿತ್ತು, ಏನಾರು ಮಾಡ್ಕೊಳ್ಳಿ ಅವರು.
ಓ ಹೋ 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 ಓ ಗ್ರೇಟ್ ನನ್ನ ಮಗ. ಅಯ್ಯ,
ಮನುಷ್ಯನಿಂದ ಬಿಟ್ಟು ಹೋದ್ರಲ್ಲ.
ಅವನ ಅವನೇ ಅವನನ್ನು ಎತ್ಕೊಂಡು ಹೋಗ್ತಾನ.
ಡ್ಯಾನ್ಸ್ ಆಡುವ ಒಂದ ಡ್ಯಾನ್ಸರ್.
ಫನ್ನಿ ಡ್ಯಾನ್ಸ.
ಹ್ಞೂ, ಫನ್ನಿ ಡ್ಯಾನ್ಸ್. ಇದು ಇದು ಫನ್ನಿ ಡ್ಯಾನ್ಸಾ? ನನ್ನ ಮೇಲೆ ಬೀಳ್ಬಾರ್ದು, ಆ ಕಡೆಗೆ ಹೋಗಿ ಕಾಣ್ತಾ ಇಲ್ಲ ಕ್ಯಾಮ್ರಾಗೆ. ಅಯ್ಯೋ ಅಯ್ಯೋ,
ಬಂದರು ಬಂದರು ಬಾವು ಬಂದರು ಹಾಡು, ಬಾವು ಬಂದರು ಅಂತ ಹಾಡು.
ಹೂ, ನಂಗೆ ಆಡಲ್ಲ.
ಬಂದನೋ ಬಂದನೋ ಬಾವ ಬಂದನೋ ಅದು ಅಲ್ವನವ?
ಹ್ಮ್ ನಂಗಂತೂ ಬರೋದಿಲ್ಲ ಇಲ್ಲ. ಇನ್ನೊಂದು ಸರಿ.
ಸರಿ ಸಾಕು, ನಾನು ಹೊರಟೆ ಹೊರಟೆ.
ಬೇಡ, ಸ್ವಲ್ಪ ಹೊತ್ತು.
ಡ್ಯೂಟಿಗೆ ಹೋಗ್ಬೇಕು ಹೋಗ್ಬೇಕು ನಾವು.
ಇವಾಗ ಯಾವ ಕೊಡ್ತೀರಾ?
ಎಲ್ಲವೂ ಕೊಡ್ತೀವಿ. ಇನ್ನು ಈಗ ಇನ್ನೊಂದು ಏನು ಗೊತ್ತಾ ವಿಶೇಷ, ಇದು ಇದ್ರ ಜೊತೆ ಇನ್ನೂ ಒಂದು ಬಾಕ್ಸ್ ಎಕ್ಸ್ಟ್ರಾ ನಿಮಗೆ ತಗೊಂಬರ್ರಿ. ಇದನ್ನು ಇನ್ನೂ ಎರಡು ತಗೊಂಬರ್ರಿ, ಬೇಗ ಬೇಗ ಮಾಡಿ ಮಾಡಿ ಕೊಡ್ತೀವಿ. ಬಾಕ್ಸ್ಗಳು ಎಲ್ಲ ಒಟ್ಟಿಗೆ ಕೊಡಿಸ್ತೀವಿ ನಿಮಗೆ.
ಇನ್ನು ನಮ್ಮ ಮನೆಯವರು ಕೂಡ ಡ್ಯೂಟಿಗೆ ಹೊರಟ್ರು. ಅಂದರೆ ಇವತ್ತು ಭಾನುವಾರ, ಭಾನುವಾರ ನೈಟು ವೀಕೆಂಡ್ ಡ್ಯೂಟಿ ಮಾಡ್ತಾರೆ. ಒಂದಿನ ಓಲಾ ಊಬರ್ ಮಾಡ್ತಾರೆ, ಮತ್ತು ಇನ್ನೊಂದು ದಿನ ಡ್ಯೂಟಿ ಮಾಡ್ತಾರೆ. ಅಂದರೆ ಕನ್ಫ್ಯೂಸ್ ಆಗಿಬಿಡಿ, ವೀಕ್ ಡೇಸಲ್ಲೆಲ್ಲ ಕಂಪ್ನಿನೇ ಹೋಗೋದು, ವೀಕೆಂಡಲ್ಲಿ ಒಂದು ದಿನ ಓಲಾ ಊಬರ್ ಮಾಡ್ಕೋತಾರೆ, ಇಲ್ಲಾಂದರೆ ಮಲ್ಕೊಬಿಡ್ತಾರೆ, ರೆಸ್ಟ್ ಮಾಡ್ತಾರೆ. ಇನ್ನೊಂದು ದಿನ ಕಂಪ್ನಿ ಮಾಡ್ತಾರೆ. ವೀಕೆಂಡಲ್ಲಿ ಎರಡು ದಿನ ರಜೆ ಇರುತ್ತೆ, ಎರಡು ದಿನದಲ್ಲಿ ಹೋದ್ರೆ ಹೋದರು, ಇಲ್ಲಾಂದ್ರೆ ಇಲ್ಲ. ಈ ಸಲ ಕಮಿಟ್ಮೆಂಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಕಮಿಟ್ಮೆಂಟ್ ಇದ್ದರೆ ಹೋಗ್ತಾರೆ, ಇಲ್ಲ ಅಂತಂದರೆ ಫುಲ್ ರೆಸ್ಟ್ ಮಾಡ್ತಾರೆ. ಅವರು ಕೂಡ ನೈಟೆಲ್ಲ ಗಾಡಿ ಓಡಿಸಿ ಸುಸ್ತಾಗಿರುತ್ತೆ. ಸೊ ಹಾಗಾಗಿ ನಾವು ಏನು ಫೋರ್ಸ್ಫುಲ್ ಮಾಡಲ್ಲ, ಆರಾಮಾಗಿ ಇರಲಿ ಅಂತ ಅಂದ್ಕೊಂಡು ಎರಡು ದಿನ ರೆಸ್ಟ್ ಮಾಡಲಿ ಅಂತ ಬಿಡ್ತೀನಿ. ಬಟ್ ಅವರೇ ಒಂದೊಂದ್ಸಲ ಕಮಿಟ್ಮೆಂಟ್ ಜಾಸ್ತಿ ಇದ್ದಾರೆ ಇರ್ತವೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇನ್ನು ಮಗುನ ಕೈಲಿ ಸಿಕ್ಕಿರೋ ಟೈಮಲ್ಲಿ ಯುಟಿಲೈಸ್ ಮಾಡ್ಕೊತಿದ್ದಾರೆ, ಆಟ ಆಡ್ತಿದ್ದಾರೆ. ಸಿಕ್ಕಿರೋ ಟೈಮು ಯಾವುದಾದ್ರೂ ಆಯಿತು, ಇಬ್ಬರು ಮಧ್ಯರಾತ್ರಿ ಆಗಿರಲಿ ಆಟ ಆಡ್ತಾರೆ. ಆವಾಗಿನ ಕಾಲದಲ್ಲಿತ್ತು ಅಪ್ಪಂಗೆ ಮಗ ಎದುರುತ್ತಾನೆ, ಮಗಳು ಪ್ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಾವು ಅಷ್ಟೇ, ನನ್ನ ನಮ್ಮಪ್ಪಂಗೆ ನಾನಂದರೆ ಪ್ರೀತಿ, ಮಗ ಅಂದರೆ ಅಷ್ಟಕ್ಕಷ್ಟೇ. ಅಂದರೆ ನಮ್ಮ ಅಮ್ಮಂಗೆ ಫೇವ್ರೇಟು. ಆ ಥರ ನಾನು ಕೆಲವೊಂದು ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಸೊ ಈಗಿನ ಜನ್ರೇಷನಲ್ಲಿ ಹಂಗಿಲ್ಲ, ಮಗ ಆಗಲಿ ಮಗಳಾಗಲಿ ಫುಲ್ಲು ಫೇವ್ರೇಟ್ ಆಗಿ ಅಪ್ಪನೇ ಫೇವ್ರೇಟ್ ಆಗಿರ್ತಾರೆ. ಇನ್ನು ಇದು ಸೋಮವಾರದ ಮತ್ತೆ ವ್ಲಾಗ್ ಕಂಟಿನ್ಯೂಷನ್ ಆಗಿದೆ.
ಪುನರ್ವನ್ ಕರ್ಕೊಂಬರೋಕೆ ಬಂದಿದ್ದೀನಿ ಫ್ರೆಂಡ್ಸ್, ಆದರೆ ಇನ್ನೂ ಓಪನ್ ಇಲ್ಲ. ಎಂಟು ಗಂಟೆಗೆ ಬಿಡ್ತಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ ಆಚೆ ಕುತ್ಕೊಂಡು. ಫೈವ್ ಮಿನಿಟ್ಸ್ ಇದೆ ಅಷ್ಟೆ. ಇಳ್ಗಿಳ್ಸಿಯಾ?
ಇಷ್ಟು ಇವಾಗ ಬರ್ತದೆ ದೊಡ್ಡ ಇಷ್ಟು ಇವಾಗ
ಹಾಂ, ದೊಡ್ಡ ಪತ್ರೆ ಅವು ಮಗ್ನದು ಯಾಕೋ ಇದಾಗಿತ್ತಲ್ಲ, ಅದಕ್ಕೆ ಈ ಪಾಠ ಸರಿ ಹೋಗ್ತಲ್ಲ ಅಂತ ಆ ಕಡೆ ಪಾಟಿಗೆ ಹಾಕ್ತೆ.
ನೋಡು, ಎಲ್ಲ ಕಡ್ಡಿಗಳೆಲ್ಲ ಬಿದ್ದೋಗಿದ್ದಾವೆ.
ಹೌದು,
ಯಾಕೆಲ್ಲ ನಿನ್ನಿಂದ
ಯಾಕಪ್ಪ ನನ್ನಿಂದ ಯಾಕೆ?
ಅದ್ರಲ್ಲೇ ಇರಬೇಕು.
ಹ್ಞೂ, ಯಾರು ಕೊಟ್ಟಿದ್ದು ಸ್ವೀಟು? ನಾನಾ?
ಹ್ಞೂ
ಏ ಕರೆಕ್ಟಾಗಿ ಹೇಳು.
ಸುಕೃತ
ಸುಕ್ರಿತಾ ಅಲ್ಲ, ಅದು ಸುಪ್ರೀತಾ ಆಂಟಿ.
ಸುಪ್ರೀತ
ಹ್ಞೂ
ಸುಪ್ರೀತ.
ಹ್ಞೂ ನಿಧಾನ ಕುತ್ಕೊ, ನಿಧಾನ ಕುತ್ಕೊ.
ಹ್ಞೂ ಹ್ಞೂ
ಯೂನಿಫಾರ್ಮ್ ಕೊಳೆ ಆಗುತ್ತೆ. ತಿಂದ್ಬಿಟ್ಟೆ ಯೂನಿಫಾರ್ಮ್ ಬಿಚ್ತೀಯಾ?
ಹ್ಞೂ ಇದೇನು?
ಹ್ಞೂ, ಅದು ಡ್ರೈ ಫ್ರೂಟ್ಸ್. ಬೀಳ್ಸಿಯಾ? ಇಟ್ಕೊ ತಿನ್ಬಿಡು.
ಹ್ಞೂ
ಬೀಳ್ಸಿಯಾ? ರವೆ ಉಂಡೆ ಇಷ್ಟ ಆಯ್ತಾ ಕಂದ ನಿಂಗೆ?
ಹ್ಞೂ ಯಾವುದು?
ಮಾಡಿಕೊಡ್ಲಾ ಹಂಗಾರೆ ನಾನು ಯಾವಾಗಾದರೂ?
ಹ್ಞೂ
ನಾನು ತಿನ್ನಲ್ಲ ಅಂದ್ಕೊಂಡಿದ್ದೆ.
ನೋಡು, ನೀನು ತಿಂದೆ,
ಹ್ಞೂ ಹ್ಞೂ ಗುಡ್.
ನಾನು ಬೈಸ್ ತಿಂತಿದ್ದಿದ್ದ.
ಹ್ಞೂ.
ಸಮ ಅಷ್ಟೊಂದಿಚೆ ಕಸ ಹೊಡಿತಿದ್ರ, ನಾನು ಬಿದ್ದೆ ಬಿಟ್ಟೆ.
ಹ್ಞೂ ಹ್ಞೂ ಯಾವಾಗ?
ಅವತ್ತು.
ಎಲ್ಲಿ?
ಸ್ಕೂಲು.
ಸ್ಕೂಲಲ್ಲಿ ಬಿದ್ದಿದ್ದ? ಆಮೇಲೆ ಯಾರು ಎತ್ತಿದ್ದು? ಯಾರು ಎತ್ತಿದ್ದು?
ಅಯ್ಯೋ, ನಕ್ತು ಮ್ಯಾಮು.
ನಕ್ಕರಾ?
ಹ್ಮ್.
ಯಾಕೆ? ನೀನ್ ಸುಮ್ಮನೆ ಬಿದ್ದ?
ಎಲ್ಲ.
ಹಾಂ.
ನಾವು ಸೇರ್ ತೆಗೆದು ಸೇರಿ ತಂದ ಕುತ್ಕೊಂಡು ಕೂಡ ಬಿದ್ದೆ.
ಅಯ್ಯೋ ಮೈ ಗಾಡ್, ಆಮೇಲೆ ಏಟಾಯ್ತಾ?
ಏತೇನು ಇಲ್ಲ.
ಸ್ವಲ್ಪ ಏಟಾಯ್ತಾ?
ನಂಗೇನು ಏತಾಗಿಲ್ಲ.
ಅಲ್ಲ, ಹಿಂದೆಗಡೆ ಚೇರ್ ನೋಡ್ಕೊಂಡು ಕೂತ್ಕೋಬೇಕು ತಾನೇ ನೀನು?
ನನ್ ಬಿ ನನಗೆ ಗೊತ್ತಾಗ್ಲಿಲ್ಲ.
ಹೌದಾ?
ಹ್ಮ್.
ಇನ್ನೊಂದ್ಸಲ ನೋಡ್ಕೊಂಡು ಕೂತ್ಕೋ, ಆಯ್ತಾ?
ಹ್ಮ್. ನೆನ್ಪಿತ್ತೆ, ನಾನು ನೆನ್ಪು ನಿನ್ನೆ ನೆನಪೈತೆ.
ನಂಗೆ ಹೇಳೇ ಇರಲಿಲ್ಲ, ಇವತ್ತೇ ಹೇಳ್ತಿರೋದು ನೀನು.
ಹ್ಮ್.
ಯಾಕೆ ಹೇಳಿರ್ಲಿಲ್ಲ?
ಏನಮ್ಮ?
ನಂಗೆ ಹೇಳೇ ಇರಲಿಲ್ಲ ನೀನು.
ನಾನು ನಾನು ಏನೂ ಇಲ್ಲ. ಏನಮ್ಮ?
ಕರ್ಜಿಕಾಯಿ ಅದು ಬೇಡ, ಎಣ್ಣೆಲಿ ಕರ್ದಿರೋದು, ಬರೀ ರವೆ ಉಂಡೆ ಮಾತ್ರ ತಿನ್ನು. ಅದು ಪಪ್ಪ ತಿಂತಾರೆ.
ನಾನೇ.
ಅವು ಬೇಡ ಚಿನ್ನಿ, ಪ್ಲೀಸ್, ಕೆಮ್ಮು ಹತ್ತುತ್ತೆ. ರವೆ ಉಂಡೆ ತಿನ್ನೋ. ಏನಾಯ್ತು? ಏನಾಯ್ತು
ಅಮ್ಮ ದೇವ್ರೆ.
ಹೇಳು. I was naughty, I was naughty, I was I was naughty
I was naughty. I was, I was naughty boy.
naughty but brave child.
Naughty, but little, little.
ಹೇಳು ಇನ್ನೊಂದ್ಸಲ. ಅದಲ್ಲ, ಫಸ್ಟಿಂದ ಹೇಳು. I was
I was,
ಹೇಳು ಚಿನ್ನಿ.
I was
ನಾ ಹ್ಞೂ ಹ್ಞೂ
naughty, break,
ಓದೇ ಬಿಡ್ತೀನಿ, ಕರೆಕ್ಟಾಗಿ ಹೇಳು.
children.
I was naughty.
I was naughty boy.
ಓದೇ ಬಿಟ್ಬಿಡ್ತೀನಿ. I I was naughty
I was naughty,
but a brave child.
naughty sister.
ಹೇಳು.
Naughty,
I was naughty but a brave child.
I was naughty, but the
Brave child.
Blessed.
I was naughty
I was naughty, blessed.
but a brave child.
But yes, blessed.
ಹೇಳು. ಅಯ್ಯೋ, ನಾಡಿದ್ದೇ ಬ್ರೇವ್ ಚೈಲ್ಡ್.
But you bakery. Children,
child ಹಾಂ, ಹೇಳು. I was naughty ಹಾಂ but A Brave.
yeah, I was naughty, but yes, yes.
ಏನಂದರೆ ಕೃಷ್ಣ ಜನ್ಮಾಷ್ಟಮಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಸ್ಪೀಚ್ ಕೊಡೋಣ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ ಈಗ ಒಂದು ಎರಡು ಬರೆಸ್ತಾ ಇದ್ದೀನಿ. ಒಂದು one two three F A two test start ಆಯಿತು ಅವನಿಗೆ. ಸೊ ಹಾಗಾಗಿ ಇನ್ನೂ ಒಂದು ವೀಕ್ ಇದೆ, ಅದರೊಳಗಡೆನೆ ನೀಟಾಗಿ ರಿವಿಸನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಮನೇಲೂ ಕೂಡ ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು. ಹೋಮ್ವರ್ಕ್ ಅಲ್ಲದೆ ಎಕ್ಸ್ಟ್ರಾ ಈ ಥರ ಒಂದು ಸ್ಲೇಟ್ ಇಟ್ಕೊಂಡು ಎಕ್ಸ್ಟ್ರಾ ಬರೆಸ್ತೀನಿ ಅವ್ನು. ಅಂದರೆ ಮಕ್ಕಳಲ್ವಾ, ಕನ್ಫ್ಯೂಸ್ ಆಗಿಬಿಡ್ತವೆ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸ್ತಾನೆ ಇರ್ತೀನಿ. ಜಾಸ್ತಿ ಪ್ರೆಷರ್ ಹಾಕಕ್ಕೆ ಹೋಗಲ್ಲ.
ಏನು ಓದಿಸ್ತಾನೆ ಇರ್ತೀಯಾ ಅಂತ ಅನ್ಕೋಬೇಡಿ. ಅಂದರೆ ಓದಿಸಲ್ಲ. ಆಲ್ಮೋಸ್ಟ್ ಅವನು ಸ್ಕೂಲಿಂದ ಬಂದಮೇಲೆ ಒಂದು ಗಂಟೆಗೆ ಬಂದರೆ ತಿಂದ್ಬಿಟ್ಟು ಏನಾದರೂ, ಇಲ್ಲ ಹೊಟ್ಟೆ ಹಸ್ತಿಲ್ಲ ಅಂದರೆ ಹಂಗೆ ಮಲಗ್ಬಿಡ್ತಾನೆ. ಮೂರು ಗಂಟೆಗೆ ಎದ್ದು ಏನಾದರೂ ತಿಂದ್ಕೊಂಡು ಆಟ ಆಡ್ತಾನೆ ಐದು ಗಂಟೆವರೆಗೂ. ಆರು ಗಂಟೆಯಿಂದ ಏಳು ಗಂಟೆ ಎಂಟು ಗಂಟೆವರೆಗೂ ಹೋಮ್ವರ್ಕ್ ಆಗುತ್ತೆ. ಆಮೇಲೆ ಎಂಟು ಗಂಟೆಯಿಂದ ಎಂಟೂವರೆವರೆಗೂ ಈ ಥರ ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಆಮೇಲೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಟಿ ವಿ ನೋಡ್ತಾನೆ. ಈ ಥರ ಇರುತ್ತೆ ಅವ್ನ ರುಟೀನು. ಏನು ಫುಲ್ಲು ಓದೋದ್ರ ಕಡೆನೇ ನಾವು ಇದು ಮಾಡಲ್ಲ, ಪ್ರೆಷರ್ ಹಾಕಲ್ಲ. ಅಂದರೆ ಏನೇ ತಿದ್ದೋದಾಗಿರ್ಬೋದು, ಏನೇ ಮಾಡೋದಾಗಿರ್ಬೋದು ತಾಯಿ ಕೈಲಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಆಲ್ಮೋಸ್ಟ್ ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಓಡಾಡ್ತೀನಿ ಅಷ್ಟೇ. ಅವನಿಗೆ ಓದಿಸೋ ಟೈಮಲ್ಲಿ ಫೋನೆಲ್ಲ ಸೈಲೆಂಟು ಮತ್ತು ಎಲ್ಲದನ್ನು ಫುಲ್ಲು ಪಿನ್ ಡ್ರಾಪ್ ಸೈಲೆಂಟಲ್ಲಿ ಇಟ್ಕೊಂಡು ಅವನಿಗೆ ಓದಿಸೋದಾಗಿರ್ಬೋದು, ಬರ್ಸೋದಾಗಿರ್ಬೋದು ಮಾಡ್ತೀನಿ. ಫುಲ್ ನಾನು ನೋಡಬಾರ್ದು, ಅವನು ನೋಡಬಾರ್ದು, ಬರೀ ಓನ್ಲಿ ಫೋಕಸ್ ಸ್ಟಡಿ ಕಡೆ ಇರಬೇಕು ಆ ಥರ. ಸೊ ಈಗಿಂದನೇ ಸ್ವಲ್ಪ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಗೊತ್ತಾಗ್ಬಿಡುತ್ತೆ ಏಜೆಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾವು ಸ್ವಲ್ಪ ಅವನ ಕಡೆ ಫೋಕಸ್ ಮಾಡ್ತೀವಿ. ಯಾಕೆಂದರೆ ಈಗಿನ ಮಕ್ಕಳಲ್ಲಿ ಓದೋದು ಬಿಟ್ಟೆ ಇನ್ಯಾವುದೂ ಕಾಂಪಿಟೇಷನ್ ಇಲ್ಲ, ಓದೋದೊಂದೇ ಕಾಂಪಿಟೇಷನ್ನು. ಸೊ ತುಂಬ ಮಕ್ಕಳು ಚುರುಕಿರ್ತಾರೆ. ಹಾಗಾಗಿ
ಕರೆಕ್ಟಾಗಿ ಬರಿಬೇಕು. ಒಂದೇ ಸಲ ಕೈ ಎತ್ತೆತ್ತು ಬರೆಯೋ.
ಎತ್ತುತ್ತಾ?
Square, rectangle, very good. Triangle, very good. Circle, good.
ಅವನಿಗೂ ಸ್ವಲ್ಪ ಹೊತ್ತು ಓದಿಸಿ ಎಲ್ಲ ಮಾಡಿ, ನಿನ್ನೆ ಸಾಂಬಾರೇ ಇತ್ತು, ಅದಕ್ಕೆ ಅನ್ನ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವ್ಲಾಗ್ನ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ, ವಿಡಿಯೋ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಗೊತ್ತಲ್ಲ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ. ಬಾಯ್ ಬಾಯ್.